ಹಳ್ಳಬಿದ್ದ ರಸ್ತೆಯಲ್ಲಿಯೇ ಪ್ರತಿನಿತ್ಯ ಸಾವಿರಾರು ಕ್ರಷರ್, ಟಿಪ್ಪರ್, ಟ್ರ್ಯಾಕ್ಟರ್ ಹಾಗೂ ಲಾರಿಗಳು ಓಡಾಡುತ್ತಿದ್ದು, ತೀವ್ರವಾಗಿ ಹದಗೆಟ್ಟಿರುವ ರಸ್ತೆಯನ್ನು ದುರಸ್ತಿಗೊಳಿಸಬೇಕೆಂದು ಶ್ರೀರಂಗಪಟ್ಟಣ ತಾಲೂಕಿನ ಕಾಳೇನಹಳ್ಳಿ ಹಾಗೂ ಟಿಎಂ ಹೊಸೂರು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಕಾಳೇನಹಳ್ಳಿ ಬಳಿಯ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಕ್ರಷರ್ ವಾಹನಗಳನ್ನು ತಡೆದು ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು, ಈ ಭಾಗದ ರಸ್ತೆಯಲ್ಲಿ ಪ್ರತಿನಿತ್ಯ ಗಣಿಗಾರಿಕೆಯ ವಾಹನಗಳು ಸಂಚರಿಸುತ್ತಿರುವುದರಿಂದ ರಸ್ತೆಯೆಲ್ಲ ಗುಂಡಿಮಯವಾಗಿ ತೀರಾ ಹದಗೆಟ್ಟಿದೆ. ಜೊತೆಗೆ ಅಗತ್ಯಕ್ಕಿಂತ ಹೆಚ್ಚಿನ ಲೋಡ್ನೊಂದಿಗೆ ಸಂಚರಿಸುವ ವಾಹನಗಳ ಹಾವಳಿಯಿಂದಾಗಿ ಸ್ಥಳೀಯರು, ರೈತರು ಹಾಗೂ ವಿದ್ಯಾರ್ಥಿಗಳು ಓಡಾಡಲು ಆಗುತ್ತಿಲ್ಲ. ಯಾವಾಗ ಏನಾಗಲಿದೆಯೋ ಎಂಬ ಆತಂಕದೊಂದಿಗೆ ಜೀವನವನ್ನು ಕೈಯಲ್ಲಿ ಹಿಡಿದುಕೊಂಡೇ ಓಡಾಡಬೇಕಾದ ಅನಿವಾರ್ಯತೆ ಎದುರಾಗಿದೆ. ಜೊತೆಗೆ ರಸ್ತೆಯೆಲ್ಲ ಧೂಳುಮಯವಾಗುತ್ತಿದ್ದು, ಮನೆ ಹಾಗೂ ಬೆಳೆಗಳಿಗೆ ಹಾನಿಯುಂಟು ಮಾಡುತ್ತಿರುವ ಜೊತೆಗೆ ಮಕ್ಕಳು ಹಾಗೂ ವಯೋವೃದ್ಧರು ಕಾಯಿಲೆಯಿಂದ ಬಳಲುವಂತಾಗಿದೆ. ಒಮ್ಮೊಮ್ಮೆ ರಸ್ತೆಗೆ ನೀರು ಹಾಕುವುದರಿಂದ ರಸ್ತೆಯೆಲ್ಲ ಕೆಸರುಮಯವಾಗಿ ಓಡಾಡುವುದೇ ಕಷ್ಟವಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯ ಶಾಸಕರು ಇತ್ತ ತಿರುಗಿ ನೋಡುತ್ತಿಲ್ಲ. ತಾಲೂಕು ಮತ್ತು ಜಿಲ್ಲಾಡಳಿತವು ಈ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಅಕ್ರಮವಾಗಿ ಕ್ರಷರ್ಗಳಿಗೆ ಲೈಸೆನ್ಸ್ ನೀಡಿ ಓವರ್ಲೋಡಿಂಗ್ ಮೂಲಕ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದರೂ ಅರಣ್ಯ ಇಲಾಖೆ, ಆರ್ಟಿಒ ಅಧಿಕಾರಿಗಳು ಸೇರಿದಂತೆ ಕೇಳುವವರೇ ಯಾರೂ ಇಲ್ಲದಂತಾಗಿದೆ ಎಂದು ಕಿಡಿಕಾರಿದರು.
ಸರ್ಕಲ್ಲಿ, ಬೆಳಗೊಳ ಸರ್ಕಲ್.
ರೋಡು ನೋಡು ಹಂಗದ, ನಮ್ಮ ಮನೆಗಳೆಲ್ಲ ಹೆಂಗವ, ಮಕ್ಳಿಗೆಲ್ಲ ಧೂಳು ಕುಡ್ದು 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 ಗಂಟ್ಲು ಕಟ್ಕತ್ತೆ. ಅವ್ರ ಮಕ್ಳು ತಿನ್ನ ಅದೊಂದು ಕಸರ್ ಮಾಡಿ ನಮ್ಮ ಊರ್ನ ತೀರ್ಸ ಕೂತಾರೆ ಅವ್ರ ಮನ ಆಳಗೋರು. ಅವ್ರ ಮನ ಆಳಗೋರ ಮೊದಲು ತೆಗೆದ್ರೆ ಸರಿ ಆಯ್ತದೆ. ಕಸರ್ನ ತೆಗಿಬೇಕು. ಅವ್ರ ಅವ್ರ ಹೆಡ್ತಿಂದ ತಪ್ಪ ಮಾಡ್ಕೊ ಹೋಯ್ತಾರೆ, ಅವ್ರ ಹೆಡ್ತಿಂದ ತಪ್ಪ ಮಾಡ್ಕೊ ಹೋಯ್ತಾರೆ.
ಒಂದ್ ನಿಲ್ಸೋದು, ಒಂದಿನ ಬಿಡುದು, ಇವ್ರ ಅಗ್ರ ತಿಳ್ಕೊಳ್ಳೋದು.
ನಮ್ಗೆ ನಮ್ಗೆ ಅವ್ರೇನ ಅವ್ರ ಹೆಡ್ತಿ ತಪ್ಪ ಮಾಡ್ಕೊ ಹೋಯ್ತಾರೆ. ನಮ್ಗಪ್ಪ ನೋಡಿ ನಮ್ ಕಷ್ಟ ನೋಡಿ, ನಗುತ್ತಾವ್ ನೀನು ಅಲ್ಲಿಂದ ಇಲ್ಲಿ ಬರುತ್ತೆ ನಗುತ್ತಾನೆ. ಅಲ್ಲಿ ಅಲ್ಲಿ ಕುಂತ್ಕೊತ ಧೂಳು, ಮಕ್ಕಳೆಲ್ಲ ಧೂಳು ಎತ್ಕೊಂಡ್ ಎತ್ಕೊಂಡ್ ಮೂರ್ ಮೂರ್ ದಿನಕ್ಕೂ ಮಕ್ಕ ಹೋಯ್ತಾವ್ರೆ. ಎಲ್ಲಿಗೆ ಎತ್ಕೋಗಿ ನಮ್ಮ ಹುಷಾರು ಮಾಡ್ಬೇಕು ಕೊಟ್ಟಾರ ಮಕ್ಳು ತಿನ್ನ. ಆ ಮೊದ್ಲು ಅವಾಗ ಕಷ್ಟ ನಿಲ್ಸ್ರಪ್ಪ, ಕಷ್ಟ ನಿಲ್ಸ್ರ ಬಾಯಿಗೆ ಮಣ್ಣು ಹಾಕೋರು. ಅವ್ರ ಮಗ ತಿನ್ನ ಬಂದ ಸೇರ್ಕೊಂಡು ಅವ್ರು ದುಡ್ಡು ಸಂಪಾದನೆ ಮಾಡ್ಕೊತಾರೆ. ಇಲ್ಲಿ ನಮ್ಮ ಜೀವ ಹೋಯ್ತಾ ಇದೆ.
ಯಾವ ಊರಿದು?
ಇದು ಕಾಳನಳ್ಳಿ.
ಏ ಯಾವ ಎಷ್ಟು ಲಾರಿ ಹೋಯ್ತಾವ ಡೈಲಿ?
ಅಯ್ಯೋ, ಒಂದು ಸಾವಿರ ಲಾರಿ ಹೋಯ್ತದೆ, ಒಂದು ಸಾವಿರ ಲಾರಿ ಹೋಯ್ತದೆ.
ಧೂಳಾಯ್ತಾಯ್ತಾ ನಿಮಗೆ?
ಹಾ ನೋಡ್ ನಮ್ಮ ಮನೆ ಧೂಳ ನೋಡು, ನಮ್ಮ ಮನೆ ಎಲ್ಲ ಧೂಳು ನೋಡು, ನೋಡಲ್ಲಿ ಧೂಳ.
ಯಾವಾಗಲೂ ರೆಡಿ ಮಾಡಿಸಿಲ್ವಾ ಕೆಲಸ?
ಯಾವ ಯಾವಾಗ್ಲೂ ಮಾಡಿಲ್ಲ. ಅವ್ರ ಮನೆ ಆಳೋಗ್ರ ಬಂದು ಏನು ಮಾಡಿಲ್ಲ ನೋಡಲ್ಲಿ ಧೂಳ. ಥೂ, ಅವ್ರ ಮನೆ ಆಳೋರ್ಗೆ ಚಪ್ಪಲಿ ತಗ ಹೊಡಿತೀನಿ ನಾನು. ಅವ್ರ ಮನೆ ಆಳೋರ್ಗೆ ಹಿಂಗೆ ಬಂದ್ರೆ ಹಾ ಬರೋದು ಯಾವಾಗ ದುಡ್ಡು ಇಸ್ಕೋದು.
ಬರುದೇಶದಿಂದ ಮಕ್ಕಳು ಮರಿಗೆಲ್ಲ ತೊಂದರೆ ಆಯ್ತಾ ಇದೆ. ಒಂದು ರೋಡ್ನ ವ್ಯವಸ್ಥೆ ಇಲ್ಲ, ವ್ಯವಸಾಯ ಮಾಡೋಕ್ಕಾಯ್ತಾ ಇಲ್ಲ. ಈ ಎಲ್ಲ ಗೌರ್ಮೆಂಟಲ್ಲಿ ಲಂಚ ತಕೊಂಡು ಲಂಚ ತಕೊಂಡು ಎಲ್ಲ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ಮಾಡ್ಕೊಂಡು ಅಕ್ರಮವಾಗಿ ಓಡ್ತಾ ಇದ್ದಾರೆ ವಿನಿಯ ಊರಿನ ವ್ಯವಸ್ಥೆ, ಜನದ ವ್ಯವಸ್ಥೆ ಯಾರೂ ಮಾಡ್ತಾ ಇಲ್ಲ. ಶಾಸಕರು ಸುಧಾ ನಮ್ಮ ಕಾಳನಹಳ್ಳಿ ಗ್ರಾಮ, ಟಿ ಎಂ ಎಸ್ ಗ್ರಾಮ ಸಳ್ಳು ಏನದ್ರ ಬಗ್ಗೆ ಅರಿವು ಇಲ್ಲ, ಗಮನ ಇಲ್ಲ.
ಅದನ್ನ ನೀವು ಒಂದು ಸ್ವಲ್ಪ ಗಮನ ಹರಿಸಿ ಕಾಳೆನಹಳ್ಳಿಗೆ ಭೇಟಿ ಕೊಟ್ಟು ಒಂದ್ಸಾರಿ ಅದನ್ನ ನೀವು ಗಮನಕ್ಕೆ ತಗೋಬೇಕು ಅಂತ ಹೇಳಿ ನಾನು ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇದೆ. ಅದರಿಂದ ಸರ್ಟಿಫೈ ಮಾಡೋರೆ, ರೈಟಿಂಗಲ್ಲಿ ಲೆಟ್ರನ್ನು ಕೊಟ್ಟು ಊರಿಂದ ಹೊರಗಡೆ ಹೊರ್ಟೋದ್ರು. ಅದರಿಂದ ನಮಗೆ ಈಗ ತುಂಬ ತೊಂದರೆ ಆಯ್ತದೆ. ಈ ಕ್ವಾರೆ ಕಸರಿಂದ ನಮಗೆ ತುಂಬ ತೊಂದರೆ ಆಗಿ ಈಗ ಅಧಿಕಾರಿಗಳು ಎಲ್ಲರೂ ನಾವು ಸುಮಾರು ದಪ್ಪ ಹೋಗಿ ಗಮನಕ್ಕೆಲ್ಲ ಅವರ ಅರ್ಜಿ ಎಲ್ಲ ಕೊಟ್ಟಿದ್ದೀವಿ, ಎಲ್ಲನೂ ಮಾಡಿದ್ದೀವಿ. ಮಾಡಿದ್ರು ಯಾವುದೇ ರೀತಿಯ ಏನು ಅನುಕೂಲತೆ ಏನು ಮಾಡಿಕೊಡ್ತಾ ಇಲ್ಲ. ಸುಮ್ಮನೆ ಇರೋಣ, ಅದ್ರ ಅನುಕೂಲತೆ ಏನು ಮಾಡ್ತಾಯಿಲ್ಲ. ಈ ಕಸರು ಇವರು ಎಲ್ಲ ಕೇಳಿದ್ರೆ ತಹಸೀಲ್ದಾರು ಲೈಸೆನ್ಸ್ ಕೊಟ್ಟವ್ರೆ, ಡಿ ಸಿ ಲೈಸೆನ್ಸ್ ಕೊಟ್ಟವ್ರೆ, ಈ ಎನ್ವೈರ್ಮೆಂಟ್ ಡಿಪಾರ್ಟ್ಮೆಂಟ್ ಕೊಟ್ಟವ್ರೆ, ಮೈನಿಂಗ್ ಡಿಪಾರ್ಟ್ಮೆಂಟ್ ಕೊಟ್ಟವ್ರೆ. ಅವ್ರು ಕೊಟ್ಟಿರೋ ಪ್ರಕಾರ ಏನೈತೆ, ಈಗ ಕ್ವಾರೆಯಿಂದ ಏನೇ ಇದ್ರೂ ಒಂದು ಲೀಜ್ಗೆ ಲೀಜ್ಗೆಲ್ಲ ಲೈಸೆನ್ಸ್ ಕೊಡ್ತಾರೆ, ಬ್ಲಾಸ್ಟಿಂಗ್ ಲೈಸೆನ್ಸ್ ಕೊಡ್ತಾರೆ, ಎಲ್ಲನೂ ಕೊಡ್ತಾವ್ರೆ. ಕೊಟ್ಟರು ಸುಧಾ ಯಾವುದೇ ಇಲ್ಲ. ಕಾನೂನು ಪ್ರಕಾರವಾಗಿ ಲೆಕ್ಕಾಚಾರವಾಗಿ ಭೂ ಗಣಿ ವಿಜ್ಞಾನ ಇಲಾಖೆಯವರು ಬಫರ್ ಝೋನಲ್ಲಿ ಬೇರೆ ರಸ್ತೆ ಮಾಡಿಕೊಟ್ಟು ಮಾಡಿಕೊಟ್ರೆ ತುಂಬ ಅನುಕೂಲ ಇದೆ, ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
Sharath Kumar H S, T M Hosur.
ಮಿತ್ರರಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ರಮೇಶ್ ಅಂತೇಳಿ, ಕರ್ನಾಟಕ ರಾಜ್ಯ ರೈತ ಪರ ಹೋರಾಟಗಾರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ನಮ್ಮೂರು ಕಾಳೇನಹಳ್ಳಿ ಅಂತೇಳಿ, ಟಿ ಎಂ ಹೊಸೂರು ಕಾಳೇನಹಳ್ಳಿ, ಶ್ರೀರಂಗಪಟ್ಟಣ ತಾಲೂಕು. ಈ ಶ್ರೀರಂಗಪಟ್ಟಣ ತಾಲೂಕು ಕಾಳೇನಹಳ್ಳಿ ಗ್ರಾಮದಲ್ಲಿ ಏನು ಈ ಕೋರೆಗಳು, ಕ್ರಷರ್ಗಳು ಸಿಕ್ಕಾಪಟ್ಟೆ ನಡೀತವೆ. ಆ ನಡೆಯೋದ್ರಿಂದ ತುಂಬ್ಕೊಂಡು ಲಾರಿಗಳು ಎಮ್ ಸ್ಯಾಂಡು ಮತ್ತು ಜಲ್ಲಿ ಬೋರ್ಡರ್ಸ್ಗಳೆಲ್ಲ ತುಂಬ್ಕೊಂಡು ಈ ರಸ್ತೆ ಮಾರ್ಗವಾಗಿ ಅನೇಕ ರಸ್ತೆಗಳು, ಅನೇಕ ಲೋಡ್ಗಳು ತುಂಬ್ಕೊಯ್ತವೆ. ಜೊತೆಗೆ ಈ ಅನೇಕ ಟನ್ಗಳು ಒಂದು ಆ ರಸ್ತೆಗೆ ಕೆಪಾಸಿಟಿಗೆ ಮೀರಿ ತುಂಬ್ಕೊಂಡು ಹೋಗೋದ್ರಿಂದ ಈ ರಸ್ತೆ ಭಾಳ ದುಸ್ಥಿತಿಯಾಗಿ ಗುಂಡಿ ಬಿದ್ದು ಅನೇಕ ಗುಂಡಿಗಳು, ಈಗ ಆಲ್ರೆಡಿ ಗುಂಡಿಗಳನ್ನ ಸುಮಾರು ತೋರಿಸಿದ್ದೀವಿ. ಆ ಗುಂಡಿಗಳಂದ್ರೆ ಆ ಲೆಕ್ಕನೇ ಇಲ್ಲ. ನಮ್ಮ ಮಾ ಏನು ಜಿಲ್ಲಾಡಳಿತ ಏನು ಮಾಡ್ತೈತೋ, ಜಿಲ್ಲಾಡಳಿತ ಏನು ಮಾಡ್ತೈತೆ, ನಮ್ಮ ತಾಲೂಕು ಆಡಳಿತ ಏನು ಮಾಡ್ತೈತೆ, ನಮ್ಮ ಶಾಸಕರು ಏನು ಮಾಡ್ತಾವ್ರೆ. ಶಾಸಕರುಗಳಿಗೆ ಓಟು ಕೇಳುವಾಗ ಮಾತ್ರ ಇದು ಕಾಳೇನಹಳ್ಳಿ ಗ್ರಾಮ, ಕಾಳೇನಹಳ್ಳಿ ಊರು, ಶೆಡ್ಡು ಅದು ಮಾತ್ರ ಗೊತ್ತಿರ್ತದ. ಇಲ್ಲ ಈ ರಸ್ತೆ ಬಗ್ಗೆ ಏನಾದ್ರು ಸ್ವಲ್ಪ ಅರಿವಿದೆಯಾ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಮಾನ್ಯ ಶಾಸಕರೇ, ಈ ನಮ್ಮ ಕಾಳೇನಹಳ್ಳಿ ಗ್ರಾಮದೊಳಗೆ ಒಮ್ಮೆನಾದ್ರು ಭೇಟಿ ಕೊಟ್ಟು ಈ ರಸ್ತೆನ ಗುಂಡಿನ ಸರಿ ಮಾಡಿಸಿ ನಮ್ಮ ಜನಗಳಿಗೆ, ನಮ್ಮ ಕಾಳೇನಹಳ್ಳಿ ನಿಮ್ಮ ನಿಮಗೆ ಓಟ್ ಹಾಕಿರ್ತಾರಲ್ಲ ಜನಗಳು, ಆ ಜನಗಳಿಗಾರು ಒಂದು ಒಳ್ಳೇದು ಮಾಡಿ ಅಂತ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಯಾಕೆಂದರೆ ಈ ನಿಮ್ಗೆ ನಿಮ್ಮಲ್ಲಿ ಈ ಬಿಟ್ಟಿ ಭಾಗ್ಯ ನಿಮ್ಮ ಸರ್ಕಾರ ಈ ಬಿಟ್ಟಿ ಭಾಗ್ಯ ಕೊಟ್ಕೊಂಡು ಅಲ್ಲಿ ಇಲ್ಲಿ ಅಂತ ಬರೀ ಕೈ ತೋರಿಸೋದು ಬಿಟ್ಟು ನಮ್ಮ ಕಾಳೇನಹಳ್ಳಿ ರಸ್ತೆ ನೋಡಿ ಬಂದು ಇಲ್ಲಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಿದೆ ಡೈಲಿ. ಏನು ಈ ಒಂದು ಪರ್ಮೆಂಟು, ಈ ಮೈನ್ಸ್ಗೆ ಪರ್ಮೆಂಟು ಪರ್ಮೆಂಟ್ ಹಾಕ್ಸ್ಕೊಂಡು ದುಡ್ಡು ಹೋಯ್ತೀರಿ, ಅದೇ ಟ್ಯಾಕ್ಸ್ ಬರಲ್ವಾ? ನಮ್ಮ ಊರಲ್ಲಿ ಟ್ಯಾಕ್ಸ್ ಬರಲ್ವೇನ್ರಿ? ನಮ್ಮ ಇದು ಜನಗಳಿಗೆ ಅನುಕೂಲ ಮಾಡ್ಕೊಳ್ಬೇಕೇನ್ರಿ? ಏನು ನಿಮಗೆ ಅದೇ ಅರಿವಿದೆಯೇನು ಗೊತ್ತಿಲ್ವಾ? ನಿಮಗೆ ಸ್ವಲ್ಪನಾರು ಮನ್ಸತ್ವ ಕಿಂಚಿತ್ತು ಮಾನ ಮರ್ಯಾದೆ ಏನಾರು ಇತ್ತು ಅಂದರೆ ಈ ರಸ್ತೆನ ರೆಡಿ ಮಾಡಬೇಕು.
ಈ ರಸ್ತೆ ಏನಾದ್ರು ನೀವು ಇದೇ ರೀತಿ ನೀವು ಮುಂದುವರ್ಕೊಂಡು ನೋಡ್ಕೊಂಡು ಹೋಗಿ ಹೋಯ್ತಾನೆ ಇದ್ರೆ ನಾವು ಒಂದಾನೊಂದು ದಿನ ಇಡೀ ಎಂಟೇ ಇರೋ ಕ್ರಷರ್ಗಳನ್ನ ನಿಲ್ಲಿಸ್ತೀವಿ, ಕ್ರಷರ್ಗಳು ನಿಲ್ಲಿಸ್ತೀವಿ. ಇಲ್ಲಿ ಬಸ್ಸು ಮತ್ತು ಈ ಸ್ಕೂಲ್ ವ್ಯಾನ್ಗಳು ಬಿಟ್ಟು ಬೇರೆ ವೆಹಿಕಲ್ಗಳು ಯಾವ ವೆಹಿಕಲ್ನು ಬಿಡಲ್ಲ. ಟಿ ಎಂ ಹೊಸೂರು, ನಮ್ಮ ಕಾಳೆನಹಳ್ಳಿ ಗ್ರಾಮ, ಸಡ್ಡು ಮೂರು ಊರು ಸೇರಿ ಇಲ್ಲಿ ಯಾವುದೇ ರೀತಿ ರೀತಿಯ ವೆಹಿಕಲ್ಗಳು ಬಿಡಲ್ಲ. ನೀವು ಮು ಇದು ನೋಡಿ, ನಾವು ಇದು ಒಂದು ಮುನ್ನೆಚ್ಚರಿಕೆ ಮುನ್ನೆಚ್ಚರಿಕೆ ಕ್ರಮ ಕೊಡ್ತಾ ಇದ್ದೀವಿ ನೋಡಿ ಮಾನ್ಯ ಶಾಸಕರೇ. ನಾವು ಇದೇ ಪಕ್ಕದಲ್ಲಿ ಆಲ್ಗೂಡಲ್ಲಿ ಇದೇ ಆ ಕೊಡಿಯಾಲ ಕೊಡಿಯಾಲದಿಂದ ನೀವು ರಸ್ತೆ ಮಾಡಿದ್ರಿ. ಈಗ ನಮ್ಮೂರು ಏನಾಗಿ ಸ್ವಾಮಿ, ನಮ್ಮ ರಸ್ತೆ ಏನಾಗಿದೆ ಅದು? ನಮ್ಮಿಂದ ದುಡ್ಡು ಬರಲ್ವಾ? ನಮ್ಮಿಂದ ದುಡ್ಡು ತಗೊಳಲ್ವಾ? ಆ ಸರ್ಕಾರಕ್ಕೆ ದುಡ್ಡು ಹೋಗಲ್ವಾ? ಆ ಯಾರ್ಯಾರು ಏನೇನೋ ಕಮಿಷನ್ ತಗೋತಾರೆ ಎಲ್ಲ ನಮ್ಗೆ ಗೊತ್ತಿದೆ. ಆದರೆ ಈ ನಡುವೆ ನೋಡಿ, ಇಲ್ಲಿ ನಮ್ಮ ರೂ ನಮ್ಮ ರಸ್ತೆಗೆ ಒಂದು ದಿನ ಭೇಟಿ ಕೊಟ್ಟಿಲ್ಲ. ದಯವಿಟ್ಟು ನೀವು ಭೇಟಿ ಕೊಟ್ಟು ನೀವು ನಮ್ಮ ರಸ್ತೆ ರೆಡಿ ಮಾಡಿಕೊಡ್ಬೇಕು. ರಸ್ತೆ ಮಾಡಿ ಮಾಡಿ ಮಾಡಿಲ್ಲ ಅಂದರೆ ಈ ಒಂದು ದಿನ ಉಗ್ರ ಹೋರಾಟ ಮಾಡ್ತೀವಿ. ಈ ನಮ್ಮ ಊರಲ್ಲಿ ಒಂದು ಒಂದು ದಿನ ಉಗ್ರ ಹೋರಾಟ ಮಾಡ್ತೀವಿ. ಮಂಡ್ಯದಲ್ಲಿ ಸಂಜೆ ಸರ್ಕಲಿಂದ ಡಿ ಸಿ ಆಫೀಸ್ವರೆಗೂ ಉಗ್ರ ಹೋರಾಟ ಮಾಡೇ ಮಾಡ್ತೀವಿ, ಮಾಡೇ ತೀರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತೇಳಿ.
ಸೋಟ್ ಬತ್ತೆ ನಿಂತಿಲ್ಲ, ಬೆಳಗಾನ ಓಡಾಡ್ತಾರೆ, ಬೆಳಗಾನ ಓಡಾಡ್ತಾರೆ. ಮಕ್ಕಳು ನಾವು ಒಂದು ಗೆಳತು ನಿಲ್ಸೋದು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಹಾ, ಚಿಕ್ಕೋಳಮ್ಮ, ಚಿಕ್ಕೋಳಮ್ಮ, ಕಾಳನಹಳ್ಳಿ ಚಿಕ್ಕೋಳಮ್ಮ, ಸಿ ಎಮ್ ಹಳ್ಳಿ ಕಾಳನಹಳ್ಳಿ.
ನನ್ನ ಹೆಸರು ಚಿಕ್ಕೊಳ್ಳಪ್ಪ ಹೇಳು. ಈ ಎಂ ಹೆಸರು ಕಳೆಯಲ್ಲಿ.
ಈ ಕಡೆ ಕರ್ಕೊಳ್ಳಿ.
ಈ ಕಡೆ ಬಾ.